ಕಾಶಿಗೆ ಹೋಗಿ ವಿಶ್ವನಾಥನಿಗೆ ಪೂಜೆ ಸಲ್ಲಿಸಿ ಅಲ್ಲಿಂದ ಪಟ್ಟದ ವಿಗ್ರಹವನ್ನು ತಂದು ಇಲ್ಲಿ ಪ್ರತಿಷ್ಠೆ ಮಾಡಿದರು. ಮೊದಲು 12 ವರ್ಷಕ್ಕೊಮ್ಮೆ ಪಟ್ಟಾಭಿಷೇಕ ಉತ್ಸವ ನಡೆಯುತ್ತಿತ್ತು. ಈ ಪ್ರಾಂತ್ಯಕ್ಕೆ ಅವರೇ ಅರಸರಾಗಿದ್ದರು. ಪಟ್ಟದ ಅರಸರಿದ್ದರೂ ಕಾಶಿಯಿಂದ ತಂದ ಪಟ್ಟದ ಮೂರ್ತಿಯನ್ನೇ ಪಟ್ಟದ ಅರಸರ ಸ್ಥಾನಕ್ಕೆ ಕಲ್ಪಿಸಲಾಯಿತು. ಪಟ್ಟಾಭಿಷೇಕದ ಸಂಪ್ರದಾಯ ನಿಂತ ನಂತರ ಪಟ್ಟದ ಮೂರ್ತಿಗೆ ಅರಸರ ಪ್ರತಿನಿಧಿಯ ಸ್ಥಾನ ಕಲ್ಪಿಸಲಾಯಿತು. ಪಂಚ ಪಾಂಡವರು ಅಜ್ಞಾತವಾಸದ ಸಮಯದಲ್ಲಿ ಇಲ್ಲಿಗೆ ಬಂದಿದ್ದು ಹಲವು ದಿನ ವಾಸ್ತವ್ಯ ಕೂಡ ಹೂಡಿದ್ದರು. 10 ಎಕರೆ ವಿಸ್ತೀರ್ಣದ ಕಂಬಳದ ಗದ್ದೆಯನ್ನು ನಿರ್ಮಿಸಿದರು. ಕಂಬಳದ ಗದ್ದೆಯನ್ನು ನಿರ್ಮಿಸುವಾಗ ಭೀಮನಿಗೆ ಸಿಟ್ಟು ಬಂದಿದ್ದರಿಂದ ಆತ ಕಂಬಳದ ಗದ್ದೆಯ ಕಂಠವನ್ನು ಕಾಲಿನಿಂದ ಗುದ್ದಿದ್ದರಿಂದ ಕಂಠ ಸ್ವಲ್ಪ ತಗ್ಗಾಯಿತು. ಭೀಮನಿಗೆ ಹಸಿವೆ ಸ್ವಲ್ಪ ಹೆಚ್ಚಾದುದರಿಂದ ಗುಡ್ಡದ ಮೇಲಿರುವ ಹಲಸಿನ ಮರದಿಂದ ಹಣ್ಣನ್ನು ತಂದು ಹೋಳು ಮಾಡಿದ್ದ ಕುರುಹು ಕೂಡ ಇದೆ. ಹಲಸಿನ ಹಣ್ಣು ಎರಡು ಭಾಗವಾಗಿದ್ದು ಈಗ ಕಲ್ಲಾಗಿದೆ. ಇದನ್ನ ಪಾಂಡವರ ಕಲ್ಲು ಎಂದು ಕರೆಯುತ್ತಾರೆ. ಕಂಬಳದ ಗದ್ದೆ ಪೂರ್ತಿಯಾಗುವುದಕ್ಕಿಂತ ಮುಂಚೆಯೇ ಬೆಳಗಿನ ಜಾವ ಆಗಿತ್ತು. ಶ್ರೀಕೃಷ್ಣ ಕೋಳಿಯಂತೆ ಕೂಗು ಹಾಕಿದ್ದರಿಂದ ಪಾಂಡವರು ಗದ್ದೆಯ ನಡುಭಾಗದಲ್ಲಿ ಸ್ವಲ್ಪ ಕೆಲಸ ಬಾಕಿ ಇದ್ದುದನ್ನು ಅಲ್ಲೇ ಬಿಟ್ಟು ಹೊರಟಿದ್ದರು. ಗದ್ದೆಯ ನಡುವೆ ಸಮತಟ್ಟಾದ ಸ್ವಲ್ಪ ಜಾಗ ಇದ್ದ ಕುರುಹು ಇನ್ನೂ ಇದೆ. ಇಲ್ಲಿನ ಕಂಬಳದ ದಿನ ಕೋಟೇಶ್ವರನ ಕೆರೆಯಲ್ಲಿ ಕೆಸರು ನೀರು ಬರುತ್ತದೆ. ಹಾಗೆಯೇ ಕೋಟೇಶ್ವರದ ಕೊಡಿ ಹಬ್ಬದ ದಿನ ಇಲ್ಲಿನ ಗದ್ದೆಯಲ್ಲಿ ಕೆಸರು ನೀರು ಕಾಣಿಸಿಕೊಳ್ಳುತ್ತದೆ. ಪಾಂಡವರು ಕೋಟೇಶ್ವರದಿಂದ ಸುರಂಗ ಮಾರ್ಗವಾಗಿ ನಿಗಳನ ಮೇಲೆ ಕೂತು ಇಲ್ಲಿಗೆ ಬಂದಿದ್ದರು. ಇಲ್ಲಿ ನಿಗಳನ ಬೀಡನ್ನು ನಿರ್ಮಿಸಿದರು. ಗರ್ಭಗುಡಿಯ ಹಿಂಬದಿಯ ಗೋಡೆಯಲ್ಲಿ ನಿಗಳನ ಚಿತ್ರವಿದೆ. ಅದರ ಕೆಳಗೆ ಸಣ್ಣ ಬಾವಿಯ ಆಕೃತಿ ಇದೆ. ಒಂದೇ ಪಾಣಿ ಪೀಠದಲ್ಲಿ 7 ಲಿಂಗಗಳನ್ನು ಸಹ ಸ್ಥಾಪಿಸಲಾಗಿದೆ. ಈ ಲಿಂಗಗಳು ಪಂಚಪಾಂಡವರು, ದ್ರೌಪದಿ ಮತ್ತು ಶ್ರೀಕೃಷ್ಣನನ್ನ ಪ್ರತಿನಿಧಿಸುತ್ತವೆ. ಇಲ್ಲಿನ ಬಾವಿಯಲ್ಲಿರುವ ನಿಗಳನಿಗೆ ಪಾಂಡವರ ನಂತರ ಬಂದ ಅರಸರು ಪ್ರತಿದಿನ ನರಬಲಿ ಕೊಡುತ್ತಿದ್ದರು. ನಂತರ ನಿಗಳ ಏನನ್ನೂ ಸ್ವೀಕರಿಸದೆ ಉಪವಾಸ ಮಾಡಿತು. ನಿಗಳ ನಿಗೂಢವಾಗಿ ಮಾಯವಾಗಿತ್ತು. ನಿಗಳ ಇದ್ದ ಬಾವಿಗೊಂದು ಕಲ್ಲಿನ ಮುಚ್ಚಿಗೆ ಮಾಡಿದ್ದರು. ಮೊದಲು ಚಿಕ್ಕು ಅಮ್ಮ ಇವರ ಮನೆ ದೇವರಾಗಿತ್ತು. ನಂತರ ಇವರು ತಿರುಪತಿಗೆ ಹೋಗಿ ಬರುವಾಗ tulasiyamma ಇವರ ಹಿಂದೆ ಬಂದಿದ್ದರಿಂದ ತುಳಸಿಯಮ್ಮನನ್ನು ಇಲ್ಲಿ ಪ್ರತಿಷ್ಠೆ ಮಾಡಲಾಯಿತು. ತುಳಸಿಯಮ್ಮನ ಗುಡಿಯಲ್ಲಿರುವ ದೇವಿಯನ್ನು durgaparameshwari ಎಂದು ಕರೆಯುತ್ತಾರೆ. ಗರ್ಭಗುಡಿಯಲ್ಲಿ ಗದ್ದುಗೆ ಇದ್ದು ಇದರ ಮೇಲೆ ದೇವಿ ಪ್ರತೀಕವಾಗಿ ಕಳಶದ ಕನ್ನಡಿ ಇಟ್ಟು ಪೂಜಿಸಲಾಗುತ್ತದೆ. ಉಡುಪಿಯಿಂದ ಮತ್ತು ಕುಂದಾಪುರದಿಂದ ಶೀರೂರು ಮೂರ್ಕೈಯಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ವಂಡಾರು ಇದೆ. ವಿಜಯನಗರ ಅರಸೊತ್ತಿಗೆ ಸಮಯದಲ್ಲಿ ವಂಡಾರು ಭಾರಿ ಹೆಸರು ಮಾಡಿತ್ತು. ಹಿಂದೆ ಹೆಗ್ಡೆ ಮನೆತನದವರು ಇಲ್ಲಿನ ರಾಜರಾಗಿದ್ದರು. ವಂಡಾರು ಮನೆಯ ಎದುರು ವಿಶಾಲವಾದ ಮೈದಾನವಿದೆ. ಎದುರಿಗೆ ಅಂಬಾಗಿಲು ಎಂದು ಕರೆಯುವ ಗದ್ದುಗೆ ಮನೆ ಇದೆ. ಕೆಳಭಾಗದಲ್ಲಿ kambala ಗದ್ದೆ ಇದೆ. ಹಿಂದೆ vandaru kambala 1 ತಿಂಗಳು ಕಾಲ ನಡೆಯುತ್ತಿತ್ತು. ಈಗ ಕಾಲ ಬದಲಾಗಿದೆ.
ಹಿಂದಿನ ಕಾಲವಲ್ಲ, vandaru kambala ಅಲ್ಲ ಎಂಬ ಗಾದೆ ಕೂಡ ಇದೆ. ಈಗ ಸುಮಾರು 6 ದಿನಗಳ ಕಾಲ ವಂಡಾರು ದೇವರ ಜಾತ್ರೆ ನಡೆಯುತ್ತಿದೆ. ಕೊಡೆ ತಿಂಗಳ ಸಂಕ್ರಾಂತಿಯಂದು ಜಾತ್ರೆಯ ಮುಹೂರ್ತ ಇಡುತ್ತಾರೆ. ದೇವಾಲಯದ ಜಾತ್ರೆಗಿಂತ ಇಲ್ಲಿನ ಜಾತ್ರೆ ಭಿನ್ನವಾಗಿರುತ್ತದೆ. kambala ಬೇರೆ ಊರಿನ ಕಂಬಳಕ್ಕಿಂತ ವಿಭಿನ್ನವಾಗಿರುತ್ತದೆ. ಹಳೆಯ ಸಂಪ್ರದಾಯದ ಸೊಗಡನ್ನ, ಸೊಗಸನ್ನ ಇಲ್ಲಿ ಕಾಣಬಹುದು. ಇಲ್ಲಿ ಜಾತ್ರೆ ಅಂದ್ರೆ ಧಾರ್ಮಿಕ ಪೂಜೆ ನಡೆಯುವುದು. ಕಂಬಳಕ್ಕೆ ಬಂದವರು ದೇವರಿಗೆ ಪೂಜೆ ಸಲ್ಲಿಸುತ್ತಾರೆ. ಕಂಬಳದ ಗದ್ದೆ ಸುತ್ತ ಹರಕೆಯ ರೂಪವಾಗಿ ಸುತ್ತಕ್ಕೆ ಹಾಕುತ್ತಾರೆ. ಜಾನುವಾರುಗಳನ್ನ ಕಂಬಳದ ಗದ್ದೆಗೆ ಇಳಿಸಿ ಓಡಿಸಿ ಹರಕೆ ತೀರಿಸುತ್ತಾರೆ. ನಿಗಳನಿಗೂ ತುಳಸಿಯಮ್ಮನಿಗೂ ನಾಗನಿಗೂ ಪೂಜೆ ಕೊಟ್ಟು ಕಂಬಳದ ಗದ್ದೆಗೆ ಇಳಿದು ಕೆಸರು ನೀರಿನ ತೀರ್ಥವನ್ನು ತಲೆ ಮತ್ತೆ ಮೈ ಮೇಲೆ ಚಿಮ್ಮಿಸಿಕೊಳ್ಳುತ್ತಾರೆ. ನಂತರ ಕಂಬಳದ ಗದ್ದೆಯಲ್ಲಿ ಕಂಠದ ಮೇಲೆ ನಿಂತು ಕೋಣಗಳ ನಾಗಾಲೋಟವನ್ನು ವೀಕ್ಷಿಸಿ ಖುಷಿ ಪಡುತ್ತಾರೆ. ವಂಡಾರು ಬೀಡಿನಲ್ಲಿ ಹಬ್ಬ ಹರಿದಿನಗಳಲ್ಲಿ 5 ಜೈನರ ಎಡೆಯನ್ನು ಹಾಕುವ ಪದ್ಧತಿ ಈಗಲೂ ಇಲ್ಲಿದೆ. vandaru kambala ಬರೀ ಕಂಬಳವಲ್ಲ, ಇದು ವಂಡಾರು ದೇವರ ಜಾತ್ರೆ. ಕಂಬಳದ ಗದ್ದೆಯಲ್ಲಿ ಕೋಣಗಳ ನಾಗಾಲೋಟ ಒಂದೆಡೆಯಾದರೆ ಧಾರ್ಮಿಕ ವಿಧಿವಿಧಾನ, ಪೂಜೆ, ಹರಕೆ ಸಂದಾಯ ಹೀಗೆ ಅನೇಕ ಧರ್ಮದ ನೆಲೆಗಟ್ಟಿನಲ್ಲಿ ನಡೆಯುವ vandaru kambala ನಿಗೂಢಗಳ ಅಚ್ಚರಿಯ ಕಣಜವಾಗಿದೆ.
ಒಂದು ನಿಮಿಷ.
ವಂಡಾರು ಪ್ರವೀಣ್ ಹೆಗ್ಡೆ. ಈ ವಂಡಾರಿನ ಕಂಬಳದ ಉಸ್ತುವಾರಿಯನ್ನು ಸುಮಾರು ಒಂದು 50 ವರ್ಷದ ಮೇಲೆ ನಾನು ಅದನ್ನು ನೋಡ್ಕೊಂಡು ಬರ್ತಾ ಇದ್ದೇನೆ. ಸಂಪ್ರದಾಯ kambala ಅಂತ ಹೇಳಿದರೆ ಇದಕ್ಕೆ ಒಂದು ಸಾವಿರಾರು ವರ್ಷದ ಇತಿಹಾಸ ಇದೆ ಅಂತ ನಾನು ತಿಳ್ಕೊಂಡು ಬಂದಿದ್ದೇನೆ. ಹೇಗಂತ ಹೇಳಿದರೆ ಇದನ್ನು ಪಾಂಡವರು ನಿರ್ಮಿಸಿದ ಒಂದು kambala ಗದ್ದೆ ಅಂತ ಒಂದು ಪ್ರತೀತಿ ಇದೆ. ಯಾಕೆಂದರೆ ಪಾಂಡವರು ಒಂದೇ ರಾತ್ರಿಯಲ್ಲಿ ವನವಾಸ ಕಾಲದಲ್ಲಿ ಕೋಟೇಶ್ವರ ಕೆರೆ 5 ಎಕರೆ ಹಾಗೂ kambala ಗದ್ದೆ 10 ಎಕರೆ ಅನ್ನು ನಿರ್ಮಿಸಿದಂಥ ಒಂದು ಪ್ರತೀತಿಯನ್ನು ನಾನು ನಮ್ಮ ಹಿರಿಯವರಿಂದ ಕೇಳ್ಕೊಂಡು ಬಂದಿದ್ದೇನೆ. ಅದೇ ರೀತಿಯಲ್ಲಿ ಇದನ್ನು ಅವರು ಪಾಂಡವರು ನಿಗಳದೇವರ ಇದರಲ್ಲಿ ಸುರಂಗ ಮಾರ್ಗದಲ್ಲಿ ನಿಗಳದೇವರ ಮೇಲೆ ಹತ್ಕೊಂಡು ಇಲ್ಲಿ ಬಂದು ಕೆರೆ ಮಾಡಿ ಇಲ್ಲಿ ನಿಗಳೇಶ್ವರನೊಂದು ಪ್ರತಿಷ್ಠಾಪನೆ ಮಾಡಿಕೊಂಡು ಅದೃಶ್ಯ ಆದ್ರಂತ ಇವತ್ತು ಕೆಲವು ಕುರುಹುಗಳು ಅದರ ಬಗ್ಗೆ ಸಂಬಂಧಪಟ್ಟದಿದೆ. ಹಾಗೆ ಅದಾದ ನಂತರ ನಮ್ಮ ಹಿಂದಿನ ಹಿರಿಯವರು ಇದನ್ನು ಕಂಬಳವನ್ನು ಸಾಂಪ್ರದಾಯಿಕವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದನ್ನು ಇನ್ನು ಈಗ ಸಹ ನಾನು ಸಾಂಪ್ರದಾಯಿಕ ರೀತಿಯಲ್ಲಿ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇನೆ ಅಂತೂ ಈಗಿನ ಆಧುನಿಕ ಕಾಲದಲ್ಲಿ ಬರುವಂಥ ಕಾಂಪಿಟೇಷನು ಸ್ಪರ್ಧಾತ್ಮಕ ಸ್ಪರ್ಧೆಗಳನ್ನೆಲ್ಲ ನಡೀತಾ ಇದೆ. ಅದಕ್ಕೆ ಜನರು ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾರೆ. ಆದರೆ ನಾವು ಅದು ಯಾವ ಈ ಆಧುನಿಕ ಬಗ್ಗದೆ ಹಿಂದೆ ಯಾವ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾರೆ ಅದೇ ರೀತಿಯಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ಮತ್ತು ಜೈನರಿಗೂ ಮತ್ತು ಈ ಮನೆಗೂ ಏನು ಸಂಬಂಧ ಇದೆಯಾ?
ಏನಂತ ಹೇಳಿದ್ರೆ ಹಿಂದೆ ಭಾಳ ಈ ಮನೆತನದವರು ಜೈನ ಸಂಪ್ರದಾಯದಲ್ಲಿ ಇದ್ದಿದ್ರಂತ ನಾನು ತಿಳ್ಕೊಂಡು ಬಿಟ್ಟೆ. ಏನಂತ ಹೇಳಿದ್ರೆ, ಇಲ್ಲಿ 5 ಜೈನ ಎಡೆಯನ್ನು ಹಾಕ್ತಾರೆ. ಜೈನ ಎಡೆ ಅಂತ ಹಾಕೋದು ಯಾವ ಸಂಪ್ರದಾಯದಲ್ಲಿ ಹಾಕ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ನಾನು ಕೇಳಿದಾಗ ಜೈನ ಎಡೆ ಅಂತ ಹೇಳಿದ್ರೆ ಹಿಂದೆ ಜೈನರಾಗಿದ್ದಾರಂತ, ಜೈನರು ಆಗಿದ್ದಾರೆ. ಅದನ್ನು ಮತ್ತೆ ಆಮೇಲೆ ನಾವು ಜೈನ ಪದ್ಧತಿಯನ್ನೇ ಜೈನರಾಗಿದ್ದಂಥ ಒಂದು ವಿಷಯ ಕೇಳಿದ್ದೇನೆ. ಅದಕ್ಕೆ ಜೈನರ ಎಡೆ ಹಾಕ್ತಾರಂತ ಹೇಳಿದರು. ಮತ್ತು ಹೆಚ್ಚಿಗೆ ಅದರ ವಿಚಾರ ನನಗೆ ನನ್ನ ಗಮನಕ್ಕೆ ಬಂದಿಲ್ಲ. ಕಂಬಳದ ಅಂತ ಹೇಳಿದ್ರೆ ನಾವು ಕಂಬಳಕ್ಕೆ ತಿಂಗೋಳು ಅಂದರೆ ಸಂಕ್ರಾಂತಿ ನಂತರ ತಿಂಗೋಳು ಬರುವ ದಿವಸ ನಾವು ಇಲ್ಲಿ ಊರವರು ಹಾಗೂ ನಾವು ಹಾಗೂ ನಮ್ಮ ಅರ್ಚಕರು ಎಲ್ಲ ಸೇರಿಕೊಂಡು ಕಂಬಳ ನಿಶ್ಚಯ ಮಾಡ್ತೇವೆ. ಆ ದಿನದಿಂದ ಕಂಬಳ ದಿವಸ ತಾರೀಕಿನಿಂದ ನಾವು ನಮ್ಮಲ್ಲಿ ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ಎರಡು ಅಡುಗೆ ಕೋಣೆ ಇದೆ. ಆಮೇಲೆ ನಾವು ಈ ಕಂಬಳ ದಿವಸ ಇಟ್ಟ ತಾರೀಕಿನಿಂದ ನಾವು ಸಸ್ಯಾಹಾರಿಯನ್ನೇ ಸ್ಟ್ರಿಕ್ಟಾಗಿ ನಾವು ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇರ್ತೇವೆ. ಹಾಗೂ ಊರಲ್ಲಿ ಸಹ ಮೊದಲು ಊರಲ್ಲಿ ಸಹ ಅದೇ ಥರ ನಡೀತಿತ್ತಂತ ಕೇಳಿದ್ದೇನೆ. ಆದರೆ ಈಗ ಊರವರು ಅದು ಅವರವರ ಇಚ್ಛೆ ಪ್ರಕಾರ ಹೋಗ್ತಾರೆ. ಅದಕ್ಕೆ ಅದನ್ನು ನಾವು ಅದನ್ನು ಏನಂತ ಕ್ವಶನ್ ಮಾಡಲಿಕ್ಕೆ ನಾವು ಹೋಗುದಿಲ್ಲ. Kambala ಗೆದ್ದೆ Kambala ದಿವಸ ಅಲ್ಲಿ ಕೋಟೇಶ್ವರ ಕೆರೆಯಲ್ಲಿ ಕೆಸರಾಗ್ತದೆ. ಮತ್ತು ಅಲ್ಲಿ ಕೋಟೇಶ್ವರ ಇದರಲ್ಲಿ ಇಲ್ಲಿ ಇಲ್ಲಿ ಕೆಸರು ಇದು ಗುಳ್ಳೆಗಳು ಬರ್ತವೆ ಅಂತ ಒಂದು ಕೊಡಿ ಹಬ್ಬ ಬರ್ತದೆ ಸುದ್ದಿ ಇದೆ.
ಕೊಡಿ ಹಬ್ಬದ ದಿವಸ. ಅದೇನೋ ಆಗಿದೆಯಾ ಏನಾದರೂ?
ಹಿಂದೆ ಆಗಿದೆ ಅಂತ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಇಲ್ಲಿ ಸುರಂಗ ಮಾರ್ಗದಲ್ಲಿ ಬಂದದ್ದು ಇಲ್ಲಿಗೆ ಹೋಗಿ ಆ ರೀತಿಯಲ್ಲಿ ಜನರು ಹಿಂದೆ ನೋಡಿದವರು ಇದ್ದಾರಂತೆ.
ಹಾಂ. ಮತ್ತು ಈ ಯಜಮಾನರ ಮೂರ್ತಿ ಒಂದು ಇದೆಯಲ್ಲ, ಅದ್ರ ಬಗ್ಗೆ ಚೂರು ಹೇಳ್ತೀರಾ?
ಇದನ್ನು ಭಾಳ ಹಿಂದೆ ನಮಗೆ ಪಟ್ಟಾಭಿಷೇಕದ 12 ವರ್ಷಗಳು ಒಂದು ಪಟ್ಟಾಭಿಷೇಕ ಅಂತ ಆಗ್ತಾಯಿತ್ತು. ಅದನ್ನು ನಾವು ಮುಂದೆ ನಮಗೆ ಡೈರೆಕ್ಟಾಗಿ ನಮಗೆ ಆಗ್ತಿತ್ತು. ಆದರೆ ಹಿಂದೆ ಭಾಳ ಹಿಂದೆ ಪಟ್ಟ ಕೂತವರು ಬೇಗ ಬೇಗ ತೀರ್ಕೊಂಡ್ರು. ಆ ಪ್ರಯುಕ್ತ ಇನ್ನು ಮುಂದೆ ಏನು ನಮ್ಮ ಪಟ್ಟಕ್ಕೆ ಈ ಥರ ಆದರೆ ನಮ್ಮ ಕುಟುಂಬ ಅಭಿವೃದ್ಧಿ ಆಗುವುದು ಹೇಗೆ ಅಂತ ಹೇಳಿ ಆಗ ಕಾಶಿಗೆ ಹೋಗಿ ಕಾಶಿಯಿಂದ ಈ ಪಟ್ಟದ ಮೂರ್ತಿಯನ್ನು ತಂದು ಈಗ ಅದಕ್ಕೆ ಪಟ್ಟ ಅದರ ಸಾಂಪ್ರದಾಯಿಕ ಅದರ ಅತಿಥಿಯಾಗಿ ನಾವು ನಿಂತ್ಕೊಂಡು ಅದರ ಹೋಮ ವಗೇರೆ ಅದರ ಅವರು ನಡೆಯುವಂಥ ಕಾರ್ಯವನ್ನೆಲ್ಲ ಈಗ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಅಂತ ಹೇಳಿದರೆ ನಿಗಳಬೀಡ ಇಲ್ಲಿ ಜಾನುವಾರು ಕಾಯಿಲೆ, ಚರ್ಮ ರೋಗ ಮತ್ತು ಬೇರೆ ಬೇರೆ ಹೆಚ್ಚಾಗಿ ಇದಕ್ಕೆಲ್ಲ Kambala ದಿವಸ ಇಲ್ಲಿ ಪೂಜೆ ವಗೇರೆಗಳು ನಡೀತದೆ. ಅಂದರೆ ನಿಗಳ ಅಂತ ಹೇಳಿದ್ರೆ ನಮ್ಮ ಹಳ್ಳಿಯ ಭಾಷೆಯಲ್ಲಿ ಅದು ಥರ ಒಂದು ಮೊಸಳೆ ಥರದ ಒಂದು ಪ್ರಾಣಿ. ಇದು ಪಂಚಪಾಂಡವರು ಹೊತ್ಕೊಂಡು ತಂದು ಇಲ್ಲಿ ಬರಲಿಕ್ಕೆ ಹೋಗಿ ಈಶ್ವರ ಅದಕ್ಕೆ ಒಂದು ಇದು ಕೊಟ್ಟು ನಿಗಳೇಶ್ವರ ಅಂತ ಮಾಡಿ ಇಲ್ಲಿ ಒಂದು ಲಿಂಗ ಪ್ರತಿಷ್ಠೆ ಮಾಡಿ ಹೋಗುವಾಗ ಇಲ್ಲಿ ಹೋಗಿ ಇಲ್ಲಿ ಮಾಡಿದ್ದಾರೆ. ಅದರಿಂದ ಇದು ನಮ್ಮ ಕಂಬಳದ ವಗೇರೆಗಳ ಇದನ್ನು ಮತ್ತು ಇಲ್ಲಿಯ ಈ ಕ್ಷೇತ್ರದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಗಳಿಗೆ ರಕ್ಷಣೆಯಾಗಿ ನಿಗಳೇಶ್ವರ ಇದ್ದಿದ್ದಾನೆ.
ಮನೆ ದೇವರಂತ ನಾವು ಈ ತುಳಸಿ ಅಮ್ಮನವನ್ನು ಮಾಡ್ತೇವೆ. ಇದು ತಿರುಪತಿಯಿಂದ ಬಂದು ಇಲ್ಲಿ ನೆಲೆಯಾಗಿದೆ ಅಂತ ಒಂದು ಪ್ರತೀತಿ ಇದೆ. ಇದನ್ನು ನಾವು ನಮ್ಮ ಗ್ರಾಮ ದೇವತೆ, ಕುಟುಂಬದ ಇದು ಹಾಗೂ ಇಲ್ಲಿ ಎಲ್ಲ ಹೋಗಿ ಪೂಜೆಗಳು ಅವರ ತುಳಸಿ ಅಮ್ಮನನ್ನು ಮುಂದಿಟ್ಕೊಂಡು ನಾವೆಲ್ಲ ಕಾರ್ಯಕ್ರಮ ಮಾಡ್ತೇವೆ.
ಮತ್ತು ಸುತ್ತಕ್ಕಿ ಸೇವೆ ಅಂದರೆ ಏನದು?
ಸುತ್ತಕ್ಕಿ ಅಂತ ಹೇಳಿದ್ರೆ ಇದೆ ಹಿಂದೆ ಎಲ್ಲ ಇದೆ ಚರ್ಮ ರೋಗಕ್ಕೆ ಆಗಲಿ, ಬೇರೆ ಬೇರೆ ಕಾಯಿಲೆ ವಗೇರೆಗಳಾಗಲಿ, ಸಂತಾನ ಮಕ್ಕಳಿಗೆ ಸಂತಾನ ಭಾಗ್ಯಕ್ಕಾಗಲಿ, ಕೆಲವರು ಹಲವು ವಿಧದಲ್ಲಿ ಅವರ ಕಷ್ಟ ಪಾರಕಗಳ ಬಗ್ಗೆ ಹರಕೆ ಹೊರ್ಕೊಳ್ತಾರೆ. ಆದರೆ ಅದಕ್ಕೊಂದು ಸುತ್ತಕ್ಕಿ ತೊಳೆಯುವಂಥ ಕ್ರಮ ಇದು. ಬರೀ ಇಲ್ಲಿ ಗದ್ದೆಗೆ ಸುತ್ತಕ್ಕಿ ತೊಳ್ತಾರೆ, ಕೋಟೇಶ್ವರದಲ್ಲಿ ಕೆರೆಯ ಸುತ್ತಕ್ಕೆ ಸುತ್ತಕ್ಕಿ ಇದೇ ಎರಡೇ ಪ್ರದೇಶದಲ್ಲಿ ಸುತ್ತಕ್ಕಿ ತೊಳೆಯುವ ಕ್ರಮ ಇದೆ. ಕೋಟೇಶ್ವರ ಕೆರೆ ಸುತ್ತ ಮಾಡ್ತಾರೆ, ಇಲ್ಲಿ ಗದ್ದೆ ಸುತ್ತ ಮಾಡ್ತಾರೆ.
ಮತ್ತು ಇದನ್ನು ಜಾತ್ರೆ ಅಂತಾರ?
ಇದನ್ನು ನಾವು ಮೊದಲಿಂದ ಹೇಳ್ತಾ ಇದ್ದೀವಿ, ಇದು kambala ಅಲ್ಲ, ಇದು ಜಾತ್ರೆ ಅಂತ. ಇದು ಇನ್ನು ಮುಂದೆ ಇದು ಇದೆ ಈಗ ಸ್ಪರ್ಧಾತ್ಮಕ ಈ ಇದರಲ್ಲಿ ಈಗೆಲ್ಲ ಸ್ಪರ್ಧೆಗೆ ಹೆಚ್ಚಿಗೆ ಪ್ರಾಮುಖ್ಯತೆ ಕೊಡ್ತಾ ಇರ್ಲಿಕ್ಕೆ ಹೋಗಿ ಮುಂದೆ ಕ್ರಮೇಣ ನಾನೊಂದು ಯಾವುದೋ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ದೇನೆ, ಕ್ರಮೇಣ ಇದು ಜಾತ್ರೆಯಾಗಿ ಉಳಿದಿದೆ ಹೊರತು kambala ಉಳಿದಿಲ್ಲ. ಯಾಕಂತೇಳಿ ಇವತ್ತು ಬೆಳಗಿನಿಂದ ಸಂಜೆವರೆಗೆ ದೈವ ದೇವರದೆಲ್ಲ ಹಣಕಾಯಿಗೆಲ್ಲ ನಡೀತದೆ, ಇದು ಜಾತ್ರೆಯಾಗಿ ಮುಂದುವರಿತದೆ ಅಂತ ನನ್ನ ಒಂದು ಅಂದಾಜು.